ಸ್ವಲ್ಪ ಆ್ಯಕ್ಟಿವ್ ಆಗ್ಬೇಕು, ಬ್ಯಾಟ್ರಿ ಚಾರ್ಜ್ ಆಗಬೇಕು. ಸೊ ನಾನೊಂದು ಆ್ಯಕ್ಟಿವಿಟಿ ಮಾಡಿಸ್ತೀನಿ, ಗೊತ್ತಿದೆ ಅಲ್ವಾ? ಕ್ಲಾಸಲ್ಲಿ ಮಾಡಿಸ್ತೀನಿ ಅಲ್ವಾ? ಹಾಂ, ಚಪ್ಪಾಳೆ ತಟ್ಟಬೇಕು. ಓಕೆ, ಮಳೆ ಚಪ್ಪಾಳೆ ತಟ್ಟೋಣ. ಓಕೆ, ಹುಡುಗರು ಬರ್ತಾ ಇಲ್ಲ ನೋಡು. Thank you. Hello
Mic on ಮಾಡು.
hello. ಬೇವಿನ ಬೀಜವ ಬಿತ್ತಿ ಬೆಲ್ಲದ ಕಟ್ಟೆ ಕಟ್ಟಿ ಆಕಳ ಹಾಲ ನೆರೆದು ಜೇನುತುಪ್ಪವ ಹೊಯ್ದಡೆ ಸಿಹಿಯಾಗಬಹುದಲ್ಲದೆ ಕೈ ಕೈಯಾಗುವುದಲ್ಲದೆ ಶಿವಭಕ್ತರಲ್ಲದವರ ಕೂಡ ನುಡಿಯಲಾಗದು ಕೂಡಲ ಸಂಗಮ ದೇವ. ಮಹಾನ್ ಮಾನವತಾವಾದಿ, ಸಮ ಸಮಾಜದ ಕನಸುಗಾರ, ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಬಸವಣ್ಣವರನ್ನ ಈ ಒಂದು ಶುಭ ಗಳಿಗೆಯಲ್ಲಿ ಸ್ಮರಿಸಿಕೊಳ್ಳುತ್ತಾ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳ ಸ್ವಾಗತ ಸಮಾರಂಭ. ಈ ಸ್ವಾಗತ ಸಮಾರಂಭದಲ್ಲಿ ಕಾಲೇಜಿನ ಸಿ ಡಿ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಕರಿಯಪ್ಪ ಗೋಡಿ ಸರ್ ಅವರೇ, ಮುಖ್ಯ ಅತಿಥಿ ಸ್ಥಾನದಲ್ಲಿರ್ತಕ್ಕಂಥ ಶಿಕ್ಷಣ ಪ್ರೇಮಿಗಳು ಮತ್ತು ಆತ್ಮೀಯರಾಗಿರ್ತಕ್ಕಂಥ ಯಂಕೋಬ್ ನಾಯಕ್ ಸರ್ ಅವರೇ, ನಮ್ಮ ಕಾಲೇಜಿನ ಪ್ರಾಚಾರ್ಯರೇ, ಉಪನ್ಯಾಸಕ ಮಿತ್ರರೇ, ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿ ಬಳಗ, ಜೊತೆಗೆ ಈ ಒಂದು ಸುಂದರ ಸಮಾರಂಭದಲ್ಲಿ ನಕ್ಷತ್ರಗಳಂತೆ ಕಂಗೊಳಿಸುತ್ತಿರುವ ನನ್ನ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು. ಸೊ ನಾನು ನಿಮ್ಗೆ ಎರಡು ಒಂದೆರಡು ಮಾತುಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಸರ್ವಜ್ಞ ಅನ್ನುವಂಥ ಒಬ್ಬ ಮಹಾನ್ ಕವಿ ಒಂದು ಮಾತು ಹೇಳ್ತಾನೆ, ಎಷ್ಟೊಂದು ಅರ್ಥಗರ್ಭಿತವಾದಂಥ ಮಾತು ಹೇಳ್ತಾನೆ ಸರ್ವಜ್ಞ ಅಂದ್ರೆ, ವಿದ್ಯೆ ಬಂದವನ ಮುಖ ಮುತ್ತು ಬಂದಂತಿತ್ತು, ವಿದ್ಯೆ ಬಂದವನ ಮುಖ ಮುತ್ತು ಬಂದಂತಿತ್ತು, ವಿದ್ಯೆ ಬಾರದವನ ಮುಖ ಆಳೂರ ಹದ್ದಿನಂತಿತ್ತು ಅಂತ. ವಿದ್ಯೆ ಬಾರದವನ ಮುಖ ಆಳೂರು ಹದ್ದಿನಂತಿತ್ತಂತ. ಅಂದ್ರೆ ಆ ವಿದ್ಯಾವಂತವನು ಹೇಗೆ ಇರ್ಲಿ, ಅವ ಕಪ್ಪು ಇರ್ಲಿ, ಬಿಳಿ ಇರ್ಲಿ, ಕೆಂಪು ಇರ್ಲಿ, ಆ ಮೋನ ಮುಖದಲ್ಲಿ ಒಂದು ತೇಜಸ್ ಇರುತ್ತೆ, ಒಂದು ಒಳಪಿರುತ್ತೆ, ಅವನಲ್ಲಿ ಒಂದು ಆತ್ಮವಿಶ್ವಾಸ ವಿಶ್ವಾಸ ಇರುತ್ತೆ, ನಾನು ಜೀವನದಲ್ಲಿ ಗೆದ್ದೇ ಗೆಲ್ತೀನಿ ಅನ್ನೋ ಒಂದು ಭರವಸೆ ಆ ವಿದ್ಯಾರ್ಥಿಯಲ್ಲಿ ಇರುತ್ತೆ. ಆವತ್ತು ಆದ್ರೆ ವಿದ್ಯೆ ಬಾರದವನ ಮುಖ ಆಳೂರಲ್ಲಿ ಹದ್ದು ಕೂಡ ಇರುವುದಿಲ್ಲ ಅಂತ. ಅವನಲ್ಲಿ ಆತ್ಮವಿಶ್ವಾಸ ಇರುವುದಿಲ್ಲ, ಅವನಲ್ಲಿ ಪ್ರಾಮಾಣಿಕತೆ ಇರುವುದಿಲ್ಲ, ಅವನಲ್ಲಿ ಸತ್ಯ ಇರುವುದಿಲ್ಲ, ಅವನಿಗೆ ನೈತಿಕ ಮೌಲ್ಯ ಇಲ್ಲ.
ಎಲ್ಲ ಒಟ್ಟಿನಲ್ಲಿ ಅವನಲ್ಲಿ ತಿಳುವಳಿಕೆ ಇಲ್ಲ, ಅವನಲ್ಲಿ ಜ್ಞಾನ ಇರುವುದಿಲ್ಲ. ಹಾಗಾಗಿ ನಮ್ಮ ಕಾಲೇಜಿಗೆ ನೀವು ಬಂದೀರಂದ್ರೆ ನಿಮ್ಮ ಮುಖ ಯಾವತ್ತೂ ಮುದ್ದು ಮುದ್ದಾಗಿ ಇರ್ಲಿ ಅಂತ ನಾನು ಆಶಿಸಕ್ ಬೈತೀನಿ. ನಾವು ಕೂಡ ಎಲ್ಲ ಲೆಕ್ಚರ್ಸ್ ಬಿಡಲ್ಲ, ನಿಮ್ಮ ಮುಖ ಅಜ್ಜಿನಂತ ಆಗ ಕೊಡಲ್ಲ, ಆಳೂರು ಅಂತ ಆಗ್ಬಾರ್ದು. ನೀವು ಯಾವಾಗ್ಲೂ ನಿಮ್ಮ ಮುಖ ಹೇಗಾಗಬೇಕಂದ್ರೆ ವಿದ್ಯೆ ಬಂದವನ ಮುಖ ಮುದ್ದು ಬಂದಂತಿರ್ಬೇಕು, ಮುದ್ದು ಬಂದಂತಿರ್ಬೇಕು. ನಿಮ್ಮ ಒಂದು ಪ್ರಯತ್ನವನ್ನ ನಾವು ಮಾಡ್ತಿರ್ತೀವಿ. ಜೊತೆಗೆ ಇನ್ನೊಂದು ಮಾತು ಹೇಳ್ಬೇಕಂದ್ರೆ ಜೀವನದಲ್ಲಿ ನಾವು ಹೇಗಿರ್ಬೇಕು, ಲೈಫ್ ಒಂದು ಚಾಲೆಂಜ್ ಆಗಿ ತಗೋಬೇಕು ಲೈಫನ್ನ. ಅದಕ್ಕೆ ಆ ಸಾಕಷ್ಟು ಜನ ಒಬ್ಬ ಹಿರಿಯ ಒಂದು ಮಾತು ಹೇಳ್ತಾರೆ, ಯಾರು ನನ್ನನ್ನು ಯಾರು ನನ್ನನ್ನು ತುಳಿಬೇಕಂತ ಪ್ರಯತ್ನ ಪಟ್ಟರೋ ಅವರಿಗೆ ಗೊತ್ತಿರ್ಲಿಲ್ಲ ನಾನೊಂದು ಬೀಜವೆಂದು. ಯಾರು ನನ್ನನ್ನು ತುಳಿಬೇಕಂತ ಪ್ರಯತ್ನ ಪಟ್ಟರೋ ಅವರಿಗೆ ಗೊತ್ತಿರ್ಲಿಲ್ಲ ನಾನೊಂದು ಬೀಜವೆಂದು. ನಿಮ್ಮ ಜೀವನದಲ್ಲಿ ನಿಮ್ಮ ಸಂಬಂಧಿಕರು, ನಿಮ್ಮ ನೆಂಟರು, ನಿಮ್ಮ ಅಕ್ಕಪಕ್ಕದವರು, ನಿಮ್ಮ ಸ್ನೇಹಿತರು ಹೀಯಾಳಿಸ್ತಾರೆ, ಅಪಮಾನ ಮಾಡ್ತಾರೆ, ಅವಮಾನ ಮಾಡ್ತಾರೆ. ಅವನಿಂದ ಏನಾಗುತ್ತೆ, ಅಕ್ಕಿಂದ ಏನಾಗುತ್ತೆ, ಅವರಪ್ಪ ಹಿಂಗಿದ್ದಾನೆ, ನೀವು ಮಗ ಏನ್ ಸುದ್ದಾಗ್ತಾನೆ, ಸಾಕಷ್ಟು ಅವಮಾನಗಳು ಬರ್ತಾವ. ಅದನ್ನ ನೀವು ಮೆಟ್ಟಿ ನಿಲ್ಬೇಕು. ಮೆಟ್ಟಿ ನಿಂತು ನೀವು ಹೇಗಾಗ್ಬೇಕಂದ್ರೆ ಎಂಟೆ ಆಗ್ಬಾರ್ದು, ಬೀಜ ಆಗ್ಬೇಕು. ಯಾವ್ದಾದ್ರು ತುಳಿಯಕ್ ಬಂದ್ರೆ ಎಂಟೆ ಆದ್ರೆ ಪುಡಿ ಪುಡಿ ಆಗುತ್ತಾ, ಅದೇ ಬೀಜ ಆದ್ರೆ ಮರವಾಗ್ತೀರಿ. ಮರವಾಗಿ ಜೊತೆಗೆ ಫಲ ನೀಡುವ ಹಣ್ಣು ಕೂಡ ಆಗ್ತೀರಿ ಅಂತ ಜೀವನದಲ್ಲಿ. ಹಾಗಾಗಿ ಜೀವನದಲ್ಲಿ ಬೀಜವಾಗಿ ಮಣ್ಣಿನ ಎಂಟೆ ಆಗ್ಬೇಡ್ರಿ ಅಂತ ಈ ಸಂದರ್ಭದಲ್ಲಿ ಮಾತು ಹೇಳ್ತಾ ಹೋಗ್ತೀನಿ. ಜೊತೆಗೆ ನಾವು ಬಹುಮುಖ್ಯವಾಗಿ ಮನುಷ್ಯ ಜನ್ಮವನ್ನು ತಾಳಿದ್ದೇವೆ. ಈ ಮನುಷ್ಯ ಜನ್ಮ ಏನಿದೆ, ಪ್ರಪಂಚದ ಎಲ್ಲಾ ಪ್ರಾಣಿಗಳಿಂದ ಶ್ರೇಷ್ಠ ಜನ್ಮ ಅಂತ ಕರೀತಾರೆ ಮನುಷ್ಯ ಜನ್ಮ. ಹಲವಾರು ಜೀವಿ ಉದಯ ಆಗಿ ಮನುಷ್ಯ ಬಂದಿದ್ದೀವಿ ಅಂತ. ಸೊ ಮನುಷ್ಯದಿಂದ ಪ್ರೀತಿ, ಕರುಣೆ, ಮಾನವೀಯತೆ ಅನ್ನೋದು ಹುಟ್ಟಿಕೊಂಡಿದೆ. ಸೊ ಒಂದು ಘಟನೆ ನನಗೆ ನೆನಪಿಗೆ ಬರುತ್ತೆ. ಒಂದು ಊರಲ್ಲಿ ಒಂದು ಸುಂದರವಾದಂತ ಕುಟುಂಬ, ಬಡ ಕುಟುಂಬ. ಆ ಬಡ ಕುಟುಂಬದಲ್ಲಿ ತಂದೆ ತಾಯಿ, ಆ ತಂದೆ ತಾಯಿಗೆ ಒಂದು ಪುಟ್ಟ ಮಗು, ಹೆಣ್ಣು ಮಗು, ಆರು ವರ್ಷದ ಮಗು, ನಿಮಗೆಲ್ಲ ಗೊತ್ತು. ಆ ಮಗುಗೆ ಆ ತಾಯಿ ಅನ್ನ ಉಣ್ಸಕ್ ಬರ್ತಾರ, ಊಟ ಮಾಡ್ಸಕ್ ಬರ್ತಾರ. ಆ ಮಗು ಹಠ ಮಾಡತ್ತ, ಅಮ್ಮ ನನ್ಗೆ ಹಸುವಾಗಿಲ್ಲ, ಹಸುವಾಗಿಲ್ಲ, ಅಮ್ಮ ನನ್ಗೆ ಹಸುವಾಗಿಲ್ಲ, ಹಸುವಾಗಿಲ್ಲ. ಅಷ್ಟೊತ್ತಿಗೆ ಅಪ್ಪ ಬರ್ತಾನ ಕೆಲ್ಸದಿಂದ. ಯಾಕೆ ಪುಟ್ಟ, ಯಾಕಂದ, ತಿನ್ಕಂದ? ಏನಿಲ್ಲ ಅಪ್ಪಾಜಿ, ನನಗೆ ಹಸುವಿಲ್ಲ.
ಅವ್ರು ಅವ್ರು ಸ್ವಲ್ಪ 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 ಅಡ್ಡಕ್ಕಿದ್ದು ವಿಡಿಯೋ ಆಗೈತೇನ?
ಅವಾಗ ಅಪ್ಪಾಜಿ ಅಂತಾನ, ಅಮ್ಮ ನೀನ್ ಏನಾದ್ರೂ ಕೇಳಿದ್ರೆ ನಾನು ಕೊಡಿಸ್ತೀನಿ, ತಿನ್ನು.
ಕರೆಂಟ್ ಇಲ್ಲ.
ಹೌದಪ್ಪಾಜಿ, ನಾನು ಏನ್ ಕೇಳಿದ್ರು ಕೊಡಿಸ್ತೀಯಾ? ಕೊಡ್ತೀನಮ್ಮ, ನಾನು ಬಡವ, ಮತ್ತು ದುಬಾರಿದ್ ಏನ್ ಕೇಳಬೇಡ ಅಂತ. ಇಲ್ಲ ಅಪ್ಪಾಜಿ, ನಾ ದುಬಾರಿದ್ ಏನ್ ಕೇಳಲ್ಲ. ಅವಾಗ ಅಪ್ಪ ಮಾತು ಕೂಡ ಅಪ್ಪಾಜಿ ಪ್ರಾಮಿಸ್ ಮಾಡ್ತಾರೆ. ಅವಾಗ ಆ ಅನ್ನವನ್ನು ಆ ಮಗು ತಿಂತೈತೆ. ತಿಂದು ಅವತ್ತು ಶನಿವಾರ ಮಲಗಿತು. ಮಾರ್ನಿಂಗು ಸಂಡೇ ಬಂತು. ಗುಡ್ ಮಾರ್ನಿಂಗ್ ಅಪ್ಪಾಜಿ. ಗುಡ್ ಮಾರ್ನಿಂಗ್ ಪುಟ್ಟ. ಅಪ್ಪಾಜಿ, ನೀನೇ ನನಗೆ ಒಂದು ಮಾತು ಕೊಟ್ಟಿದ್ದಿ, ನೀನು ಭಾಷೆ ಕೊಟ್ಟಿದ್ದಿ ಈಡೇರಿಸ್ತೀನಂತ, ಈಡೇರಿಸ್ಬೇಕಲ್ವಾ? ಆಯ್ತು ಪುಟ್ಟ, ಏನದು ಕೇಳು. ಏನಿಲ್ಲ ಅಪ್ಪಾಜಿ, ನನ್ನ ಕಟಿಂಗ್ ಶಾಪಿಗೆ ಹೋಗಿ ನನ್ನ ತಲೆಯನ್ನು ಬೋಳಿಸ್ಬೇಕು.
ಹೋಗಲ್ಲ ನಿಮ್ಮ.
ಅಪ್ಪಾಜಿ ನನ್ನ ಕಟಿಂಗ್ ಶಾಪಿಗೆ ಕರ್ಕೊಂಡು ಹೋಗಿ ನನ್ನ ತಲೆಯನ್ನು ಬಳಸ್ಬೇಕು. ಶಾಕ್ ಅಪ್ಪಾಜಿ ಶಾಕು, ಅಮ್ಮನ ಶಾಕ್. ಏ ಮಗಳೇ, ಏನ್ ಹೇಳ್ತಿದ್ಯಾ? ಹೆಣ್ಣು ಮಗಳು ನೀನು ತಲೆ ಬಳಸಕ್ಕೆ ಹೇಗೆ ಸಾಧ್ಯ? ಇಲ್ಲಮ್ಮ, ನಾನು ತಲೆ ಬಳಸ್ಬೇಕು. ಆಟ ಮಾಡ್ತಾ ಕೂತ್ಬಿಡುತ್ತೆ. ಆ ಮಗುವಿನ ಆಟವನ್ನು ಕೇಳಲಾರದೆ ಆ ತಂದೆ ಕರ್ಕೊಂಡೋಗಿ ಕಟಿಂಗ್ ಶಾಪಿಗೆ ಹೋಗಿ ತಲೆ ಬಳಸ್ಕೊಂಡು ಬರ್ತಾನೆ. ತಲೆ ಬಳಸ್ಕೊಂಡು ಬಂದ್ರೆ ಮರುದಿನ ಸೋಮವಾರ ದಿನ ಸ್ಕೂಲಿಗೆ ಹೋಗ್ಬೇಕು ಪುಟ್ಟ. ಸ್ಕೂಲಿಗೆ ಹೋಗುತ್ತಾ ಗೇಟಲ್ಲಿ ಹೋಗಿ ನಿಲ್ಲುತ್ತಾ, ಗೇಟ್ ತೆರಿಬೇಕನ್ನಂತ ಇನ್ನೊಂದು ಕಾರಿನಲ್ಲಿ ಇನ್ನೊಂದು ಹುಡುಗ ಬರುತ್ತಾ, ಆ ಹುಡುಗನ ತಲೆ ಕೂಡ ಬಳಸಿತ್ತು. ಅವಾಗ ಆ ಇನ್ನೊಂದು ಹುಡುಗನ ತಾಯಿ ಕೇಳ್ತಾಳ, ಈ ಮಗು ನಿಮ್ಮ ಮಗುನ? ತಂದೆ ಹೇಳ್ತಾನೆ, ಹೌದು ನಮ್ಮ ಮಗು. ಇದು ಕೇವಲ ಸಾಮಾನ್ಯವಾದಂಥ ಮಗು ಅಲ್ಲ, ಈಕೆ ದೇವತೆ, ಈಕೆ ದೇವತೆ ಅಂತ ಹೇಳ್ತಾಳೆ. ಯಾಕಮ್ಮ ನನ್ನ ಮಗಳಿಗೆ ಈಗ ಹೇಳ್ತಿದ್ಯಾ, ಏನ್ ಮಾಡಿದಾಳ ನನ್ನ ಮಗು? ನನ್ನ ಮಗ ಬ್ರೈನ್ ಕ್ಯಾನ್ಸರ್ನಿಂದ ಬಳಲುತ್ತಿದ್ದಾನೆ, ಆತನಿಗೆ ಕೆಮೊಥೆರಪಿ ಅನ್ನುವಂಥ ಚಿಕಿತ್ಸೆ ನಡೀತಿದೆ. ಇನ್ನು ಕೆಲವು ತಿಂಗಳ ಕಾಲ ನನ್ನ ಮಗ ಸಾವನ್ನಪ್ತಾನೆ ಅಂತ ಡಾಕ್ಟರ್ ಹೇಳಿದ್ದಾರೆ. ಎಷ್ಟು ದಿನ ಬದುಕ್ತಾನ ಆ ಮಗುವನ್ನ ಖುಷಿ ಖುಷಿಯಿಂದ ಇಡ್ರಿ ಅಂತ ಡಾಕ್ಟರ್ ಹೇಳಿದ್ದಾರೆ. ನಿನ್ನ ಮಗಳು ದಿನ ಸ್ಕೂಲ್ ಬಿಟ್ಕೊಂಡ ನನ್ನ ಮನೆ ಬಂದು ನನ್ನ ಮಗಳು ನನ್ನ ಮಗನ ಜೊತೆ ಹತ್ತರಿಂದ ಹದಿನೈದು ನಿಮಿಷ ನಗಿಸಿ ಹಾಡಿಸಿ ಹೋಗ್ತಾಳ. ಆ ತಂದೆಯ ಜೀವ ಚೂರು ಅಂತು. ಜೊತೆಗೆ ಶನಿವಾರ ದಿನ ನಿನ್ನ ಮಗಳು ನನ್ನ ಮಗು ಭಾಷೆ ಕೊಟ್ಟಿದ್ಲು. ನನ್ನ ಮಗ ಅಂತಿದ್ದ, ಇಲ್ಲ ಎಲ್ಲರೂ ಸ್ಕೂಲ್ಗೆ ಹೋದ್ರೆ ನನ್ನ ಬೋಳ ಬೋಳ ಅಂತಾರ, ಯಾಕಂದ್ರೆ ಇದು ಬ್ರೈನ್ ಕ್ಯಾನ್ಸರ್, ಆ ಇದು ಸುಟ್ಟೋಗ್ಬಿಡ್ತವೆ, ಕೂದಲೆಲ್ಲ ಉದುರೋಗ್ಬಿಡ್ತವೆ, ಇಲ್ಲ ನಿನ್ಗೆ ಯಾರು ಅನ್ಲಾರ್ದಂಗೆ ಮಾಡ್ತೀನಿ ನಾನು ಅಂತ ಆ ಮಗು ಹೇಳಿತ್ತು. ಅವತ್ತು ಆ ಜೊತೆಗೆ ಆ ಮಗುನ ಯಾರು ಅವಮಾನ ಮಾಡ್ಬಾರ್ದು ಅನ್ನೋ ಉದ್ದೇಶದಿಂದ ಆ ಒಂದು ಪುಟ್ಟವಾದಂಥ ಮಗು ತಾನೇ ತಲೆ ಬೆಳೆಸ್ಕೊಂಡು ಬಂದು ಆ ಮಗುವಿಗೆ ಸಹಕಾರವನ್ನು ನೀಡಿತು, ಖುಷಿ ಆಗ್ತಿತ್ತು. ಅವಾಗ ತಂದೆ ಮನೆಗೆ ಬಂದಂತಾನ, ಮಗಳೇ ನೀನ್ ನನ್ನ ಹೊಟ್ಟೆಲಿ ಹುಟ್ಟಿಬಿಟ್ಟಿದ್ದೆ ಮಗಳೇ, ಇನ್ನೊಂದು ಜನ್ಮ ಅಂತಿದ್ರೆ ನಾನು ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿ ಬರ್ತೀನಿ ಮಗಳೇ, ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿ ಬರ್ತೀನಿ. ಇವತ್ತು ಮಕ್ಕಳು ತಂದೆ ತಾಯಿಗೆ ವರವಾಗಬೇಕು ಹೊರತು ಶಾಪವಾಗಬಾರ್ದು. ಒಂದು ಒಳ್ಳೆಯ ಅವಕಾಶ ಆ ಶಿವ ಕೊಟ್ಟನ ಭೂಮಿಗೆ ಬಂದೀವಿ ಮನುಷ್ಯರಾಗಿ, ಏನಾದರೂ ಒಳ್ಳೆಯ ರೀತಿಯ ಕೆಲಸವನ್ನು ಮಾಡ್ತಾ ಹೋಗೋಣ. ಅಸಹ್ಯ ಪಡೋದು, ದ್ರೋಹ ಮಾಡೋದು, ವಂಚನೆ ಮಾಡೋದು, ಮೋಸ ಮಾಡೋದು ಅವನ್ನೆಲ್ಲ ನಮ್ಮ ಜೀವನದಲ್ಲಿ ಇರಬಾರ್ದು. ಆ ಆ ಒಂದು ಪುಟ್ಟ ಮಗು ಇವತ್ತು ನಮಗೆ ಆದರ್ಶವಾಗ್ತಿದೆ. ಆ ಇವತ್ತು ತಂದೆ ಹೇಳ್ತಿದ್ದಾನೆ, ನಮ್ಮ ಜೀವನದಲ್ಲಿ ನಾವ್ಯಾಕೆ ಬದಲಾವಣೆ ಆಗ್ಬಾರ್ದು ಅಂತ ನಾನು ಹೇಳ್ತಾ, ನೀವು ಕೂಡ ಮುಂದಿನ ಜೀವನದಲ್ಲಿ ನಿಮ್ಮ ತಂದೆ ತಾಯಿಗೆ ಒಳ್ಳೆ ಮಕ್ಕಳಾಗಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಇನ್ನೊಂದು ಮಾತನ್ನು ಹೇಳ್ಬಿಡ್ತೀನಿ, ಸಕ್ಸಸ್ ಅಂದ್ರೆ ಹೇಗಿರ್ಬೇಕು ಅಂತ. ಸಕ್ಸಸ್ ಸಕ್ಸಸ್ ಅಂದ್ರೆ ಹೇಗಿರ್ಬೇಕು? ಸಾಕ್ರೆಟಿಸ್ ಅನ್ನುವಂಥ ಒಬ್ಬ ಮಹಾನ್ ಜ್ಞಾನಿ ಇದ್ದ, ತತ್ವಜ್ಞಾನಿ. ಆತನ ಶಿಷ್ಯ ಕೇಳ್ತಿದ್ನಂತೆ, ಸರ್, ಗುರುಗಳೇ, ಸಕ್ಸಸ್ ಅಂದ್ರೆ ಏನು, ಅದು ಹೇಗಿರುತ್ತೆ? ಸಕ್ಸಸ್ ಅಂದ್ರೆ ಏನು, ಅದು ಹೇಗಿರುತ್ತೆ? ಆ ಸಾಕ್ರೆಟಿಸ್ ಏನು ಒಂದಿನ ಕೇಳಿದ್ರು, ಎರಡು ದಿನ ಆಯ್ತು, ಒಂದ್ ತಿಂಗಳಾಯ್ತು, ಒಂದ್ ವರ್ಷ ಆಯ್ತು, ಎರಡು ವರ್ಷ, ಆ ಶಿಷ್ಯ ಬಿಡಲಿಲ್ಲ, ನಿರಂತರವಾಗಿ ಆ ಗುರುವಿನಿಂದ ಬಿದ್ದುಬಿಟ್ಟ. ಸಕ್ಸಸ್ ಅಂದ್ರೆ ಏನು, ಅದು ಹೇಗಿರುತ್ತೆ ಅಂತ. ಒಂದಿನ ಗುರುವಿಗೆ ಸಾಕಾಯ್ತು ಸಾಕ್ರೆಟಿಸ್ಗೆ. ಆ ಮಗುವನ್ನ ಶಿಷ್ಯನನ್ನ ಕರೆದುಕೊಂಡು ಒಂದು ನದಿಯಲ್ಲಿ ಹೋದ. ನದಿಯಲ್ಲಿ ಹೋದಾಗ ಮೊಣಕಾಲ್ ಮಟ್ಟ ನೀರು ಬಂತು. ಮತ್ತೆ ಮುಂದೆ ಕರ್ಕೊಂಡು ಹೋದ, ನಡುಮಟ್ಟ ನೀರು ಬಂತು. ಮತ್ತೆ ಮುಂದೆ ಕರ್ಕೊಂಡು ಹೋದ, ಎದಿ ಮಟ್ಟ ನೀರು ಬಂತು. ಮತ್ತೆ ಮುಂದೆ ಕರ್ಕೊಂಡು ಹೋದ, ಕುತ್ತಿಗೆ ಮಟ್ಟ ನೀರು ಬಂತು. ಮತ್ತೆ ಮುಂದೆ ಕರ್ಕೊಂಡು ಹೋದ, ನೀರು ಕುತ್ತಿಗೆ ಮುಳುಗಿತು, ಶರೀರ ಮುನಿದಾಗ ಆ ಸಾಕ್ರೆಟಿಸ್ ಆ ಮಗುವನ ಶಿಷ್ಯನ ತಲೆಯನ್ನು ಹಿಡಿದು ಜೋರಾಗಿ ಒತ್ತಿಬಿಟ್ಟ. ಜೋರಾಗಿ ಜೋರಾಗಿ ಒತ್ತಿದಾಗ ಆ ಮಗು ನೀರಲ್ಲಿ ಹತ್ತರಿಂದ ಇಪ್ಪತ್ತು ಸೆಕೆಂಡ್ ಉಸಿರುಗ ಇರ್ಬೋದು, ಮೂವತ್ತು ಸೆಕೆಂಡ್ ಆಯ್ತು. ಅವನು ತುಂಬಾ ತ್ರಾಸಾಗ್ಬಿಡ್ತು. ಫೋರ್ಸ್ಲಿಂದ ನಿಂಗೆ ಎದ್ಬಿಟ್ಟ. ಎದ್ದು ವಾಪಸ್ ಹೊರಗಡೆ ಬಂದ. ಹೊರಗಡೆ ಬಂದಾಗ ಅವಾಗ ಸಾಕ್ರೆಟಿಸ್ ಗುರು ಕೇಳ್ತಾನೆ, ಶಿಷ್ಯ ಸಕ್ಸಸ್ ಅಂದ್ರೆ ಏನಂತ ಗೊತ್ತಾಯ್ತಾ? ಗೊತ್ತಾಯ್ತು ಗುರುಗಳೇ. ಅಂದ್ರೆ ಸಕ್ಸಸ್ ಅನ್ನೋದು ಸಾಮಾನ್ಯವಾದ ತುಂಬಾನೇ ಕಷ್ಟ ಇರ್ತಕ್ಕಂಥದ್ದು, ನಿರಂತರವಾಗಿರ್ತಕ್ಕಂಥ ಪರಿಶ್ರಮ ಇರಬೇಕು. ಹಾಗೆ ಸಿಗೋದೆಲ್ಲ ಕಷ್ಟ. ಇದು ಸಕ್ಸಸ್ ನಿರಂತರವಾದಂಥ ಪರಿಶ್ರಮದಿಂದ ನಮಗೆ ಸಕ್ಸಸ್ ಸಿಗುತ್ತೆ. ಇವತ್ತು ಇತಿಹಾಸದಲ್ಲಿ ನೂರಕ್ಕೆ ನೂರು ಅಂಕ ಗಳಿಸಿದಾರೆ ಅಂದ್ರೆ ಅವರು ಒಮ್ಮೆಲೆ ಲಾಸ್ಟ್ ತಿಂಗಳಿಲ್ಲ, ನಿರಂತರವಾದ ಪ್ರಾರಂಭದಿಂದ ಅವ್ರು ಪ್ರೊಸೆಸ್ ಇದೆ ಅವ್ರದ್ದು. ನಾನು ಹೇಗ್ ಬರ್ಬೇಕು, ಹೇಗ್ ಬರ್ದ್ರೆ ನೂರು ಅಂಕ ಬರ್ತಾವ, ಯಾವ ರೀತಿ ಪ್ರಶ್ನೆಗಳೇ ಬರ್ತಾವ, ಅದು ಗೈಡ್ಲೈನ್ಸ್ ಕೇಳಿದ್ರೆ ಆ ರೀತಿಯಿಂದ ಇವತ್ತು ನೂರಕ್ಕೆ ನೂರು ಅಂಕ ಅವ್ರು ಗಳಿಸಿದ್ರು. ಸ್ಟೇಟ್ಗೆ ಆರ್ನೂರಕ್ಕೆ ಆರ್ನೂರು ಗಳಿಸ್ತಾರೆ, ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ಮಾರ್ಕ್ಸ್ ಅಂತಾರೆ ಅಂದ್ರೆ ಅವ್ರಿಗೆ ಎಷ್ಟು ಹಾರ್ಡ್ ವರ್ಕ್ ಇರುತ್ತೆ ಅಂತ. ಹಾಗೆ ನಿಮ್ ಜೀವನದಲ್ಲಿ ಸಕ್ಸಸ್ ಅನ್ನೋದು ಪ್ರಯತ್ನ ಇರಬೇಕು. ಪ್ರಯತ್ನ ಇಲ್ಲದೆ ಯಾವುದು ಫಲ ಸಿಗಲ್ಲ. ಅದಕ್ಕೆ ದೇವನೂರ್ ಮಹಾದೇವ ಅನ್ನುವಂತ ಒಬ್ಬ ಸಾಹಿತಿ ಒಂದು ಮಾತು ಹೇಳ್ತಾರೆ, ಎದೆಗೆ ಬಿದ್ದ ಅಕ್ಷರ ಭೂಮಿಗೆ ಬಿದ್ದ ಬೀಜ ಇಂದೆಲ್ಲ ನಾಳೆ ಫಲ ಕೊಟ್ಟೆ ಕೊಡುತ್ತದೆ. ಎದೆಗೆ ಬಿದ್ದ ಅಕ್ಷರ ಭೂಮಿಗೆ ಬಿದ್ದ ಬೀಜ ಇಂದೆಲ್ಲ ನಾಳೆ ಫಲ ಕೊಟ್ಟೆ ಕೊಡುತ್ತದೆ. ಪ್ರಯತ್ನ ಮಾಡಿ, ಪ್ರಯತ್ನ ಮಾಡಿ. ಆ ಇವತ್ತು ಇದೇ ನಾಳೆ ಎದೆಗೆ ಬಿದ್ದಿದ್ದ ಅಕ್ಷರ ಇವತ್ತು ಭೂಮಿ ಇದ್ದಂತ ಬೀಜ ನಾಳೆ ಫಲ ಕೊಟ್ಟೆ ಕೊಡುತ್ತೆ. ಅಂದ್ರೆ ನಮ್ಮ ಪ್ರಯತ್ನ ಇರಬೇಕು, ನಿರಂತರವಾದಂತ ಓದು, ಆ ಪುಸ್ತಕವನ್ನು ಪ್ರೀತಿಸುವುದು, ಅದನ್ನು ಮಾಡಿದ್ರೆ ನಾವು ಜೀವನದಲ್ಲಿ ಒಳ್ಳೆಯ ವ್ಯಕ್ತಿಗಳಾಗ್ತೀವಿ ಅಂತ ಹೇಳ್ತಾ ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳಿಗೆ ಆ ಮತ್ತೊಂದು ಮಾತನ್ನು ಹೇಳ್ತಾ ನಿಮ್ಮ ಮುಂದಿನ ಭವಿಷ್ಯ ಉಜ್ವಲವಾಗ್ಲಿ. ಆ, ಎಲ್ಲ ಕಾಲೇಜಿನ ಪರವಾಗಿ ಮತ್ತೊಮ್ಮೆ ಹೃತ್ಪೂರ್ವಕವಾದ ನಿಮಗೆ ಸ್ವಾಗತವನ್ನ ಬಯಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.